ಸುತ್ತಿರಲು ಮನದಿ ಕಳವಳಿಸುತ್ತಿರಲು.
ರಾವಣನ ಪ್ರೇತಕ್ಕೆ ಆಶ್ವಾಸನೆಯನ್ನು ಕೊಟ್ಟಿದ್ದೇನೆ, ಅದನ್ನು ಮುಕ್ತಿಯನ್ನು ಒದಗಿಸಿಕೊಡುತ್ತೇನೆ ಎನ್ನುವ ಹಾಗೆ ತೆರಳಿದಂತಹ ಆಂಜನೇಯ ಸುಮುಹೂರ್ತ ಮೀರುವುದರ ಪೂರ್ವದಲ್ಲಿ ಬರಬೇಕಿತ್ತು.
ಹ್ಮ್. ಆ. ಹ್ಮ್.
ಮುಹೂರ್ತ ಮೀರುತ್ತಾ ಉಂಟು.
ಆ.
ನಾವು ಆ ಕಡೆಗೂ ಪ್ರಜ್ಞೆಯ ದೃಷ್ಟಿ ಹರಿಸಬೇಕೋ ಬೇಡವೋ?
ಹ್ಮ್.
14 ವರುಷ 9 ಗಳಿಗೆ ಕಳೆದ ನಂತರ ದೇಹವನ್ನು ನಾ ಅಗ್ನಿಗಾಹುತಿಗೊಳಿಸ್ತೇನೆ ಎನ್ನುವ ಹಾಗೆ ಭರತ ನಾಡಿದ್ದಾನೆ.
ಹ್ಮ್. ಆ. ಹ್ಮ್.
ಆ ಮುಹೂರ್ತ ಮೀರಕೂಡದು, ಇವನಿಗೆ ಕೊಟ್ಟಂತಹ ವಚನವೂ ಮೀರಕೂಡದು.
ಹೌದು. ಹ.
ಏನು ಮಾಡೋಣ, ಸಂದಿಗ್ಧ ಸ್ಥಿತಿ.
ಸ್ವಾಮಿ, ಸ್ವಾಮಿ, ಮಾರುತಿ ಬರಲಿಲ್ಲ ಎನ್ನುವಂತಹ ಚಿಂತೆಯೇ ನಿಮಗೆ?
ಹೌದು,
ಚಿಂತಿಸುವಂತಹ ಅಗತ್ಯವೇ ಇಲ್ಲ. ನನಗೊಂದು ಅವಕಾಶವನ್ನು ಕೊಟ್ಟರೆ ಮಳಲಿಂಗವನ್ನು ಸಿದ್ಧಪಡಿಸುವುದಕ್ಕೆ ನಾನು ಶಕ್ತಳಿದ್ದೇನೆ.
ಸಾಧ್ಯವೇ?
ನೋಡ್ತೀರಾ?
ನೋಡೋಣ.
ಭರದಿ ಸೈಕದ ಲಿಂಗ ನಿರ್ಮಿಸುತ್ತ ಜಾನಕಿಯೂ ಹರನಂಶ ನೆಲೆಗೊಳಿಸಿ ದೃಢದೊಡಾಗಿದಳು.
ಕ್ಷಣ ಮಾತ್ರದಲ್ಲಿ ನಾನು ಮಳಲಿಂಗವನ್ನು ಸಿದ್ಧಪಡಿಸಿದ್ದೇನೆ. ಅದಕ್ಕೆ ದಾಕ್ಷಾಯಣಿ ಶಿವಶಕ್ತಿಯನ್ನು ಸೇರಿಸಿದ್ದೇನೆ. ಸಾಗಲಿ ಅರ್ಜುನೇ, ಸಾಗಲಿ.
ಕಾಲಗಂಧರ ಕಾಲ ಕಾಲಾದಿಶಾಸಕ ಪಾಲನ ಶಂಕರ ನೀಲಲೋಕಿತರುಣ ಬಾಲ ಸದಾಶಿವ, ನೀಲಲೋಕಿತರುಣ ಬಾಲ ಸದಾಶಿವ, ಶೂಲಿಂಗೇಶ ಬಿಡ ಶಂಕರ ಪುರಗರ ಶಂಕರ ಗಂಗಾಧರ ಶಂಕರ. ರಾಮ ಶ್ರೀರಾಮ ರಾಮ ರಘುರಾಮ ರಾಮ ಗರೇ ರಾಮ ರಾಮ ಗರೇ ರಾಮ ರಾಮ ಗರೇ ರಘುರಾಮ ಗರೆ ಶ್ರೀರಾಮ ಗರೆ ಜಯ ರಾಮ ಗರೆ ರಘುರಾಮ ಗರೆ ಶ್ರೀರಾಮ ಗರೆ.
ನನ್ನನ್ನು ಅತ್ತ ಕಳುಹಿಸಿ ಇತ್ತ ಮಳಲಿಂಗವನ್ನು ರಚಿಸಿದೆಯೋ, ಬಿಡಲಾರೆ.
ಮರುಗದಿರು ನೀ ಲಿಂಗವನರಿತು ಪೂಜಿಸ ಭವದ ಕೂಡಲೇ ಹರಿದು ಪುಣ್ಯದ ಲೋಕ ಪಣಿವರು ಹರನ ಕರುಣದೊಳೆಂದನು.
ಮಾರುತಿ ಮರುಗದಿರು. ಓ
ಹನುಮಂತ, ಕೋಪೋದ್ರಿಕ್ತನಾದಯ.
ದೇವಾ. ಹ್ಮ್.
ಹರನ ಅಂಶವನ್ನ ನೆಲೆಗೊಳಿಸುವುದರ ಮೂಲಕವಾಗಿ ಪ್ರಜ್ವಲಿಸುತ್ತಾ ಇರುವಂತಹ ಲಿಂಗವನ್ನ ಕಿತ್ತು ಬಿಸಾಡುವಂತಹ ಪ್ರಯತ್ನದಲ್ಲಿ ನೀನಿದ್ದಿ.
ಹ. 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 ಹ.
ಈ ಪ್ರಯತ್ನ ಸಾಫಲ್ಯವನ್ನು ಹೊಂದುವುದಕ್ಕೆ ಸಾಧ್ಯವೇ ಹನುಮಂತ?
ಯಾಕೆ? ಹ್ಮ್.
ನೀ ಈ ರೀತಿಯಾಗಿ ಸಿಟ್ಟಾಗ ಕೂಡದು.
ಹ.
ಭವದ ಕೋಟಲೆಯನ್ನು ಕಳೆಯುವುದಕ್ಕೆ ಬೇಕಾಗಿ ಶಿವಾರ್ಚನೆಯಲ್ಲಿ ತೊಡಗಿಸಿಕೊಂಡವರು ನಾವು.
ಹ. ಹ.
ನೀ ಬರುವುದು ತಡ ಆಗುತ್ತದೆ ಎನ್ನುವ ಹಾಗೆ ಯೋಚಿಸಿ ಸೀತೆಯಿಂದ ನಿರ್ಮಿಸಲ್ಪಟ್ಟಂತಹ ಮಳಲಲಿಂಗ ಇದು.
ಹ.
ನಾವು ಪೂಜಿಸಬೇಕಲ್ಲ.
ದೇವರೇ, ನಾನು ತಂದ ಮಹಾಲಿಂಗನ ಲಿಂಗ ಹೋಯ್ತಲ್ಲ, ವ್ಯರ್ಥ ಆಯ್ತಲ್ಲ. ಸೇವೆ ಬೇಡವಾ ನಿನಗೆ?
ನಿನ್ನ ಸೇವೆ, ನಿನ್ನ ಸಾಮರ್ಥ್ಯ ವ್ಯರ್ಥ ಆಗುವುದಕ್ಕೆ ಸಾಧ್ಯ ಉಂಟೇನು?
ಹ್ಮ್.
ಖಂಡಿತವಾಗಿಯೂ ವ್ಯರ್ಥ ಆಗುವುದಿಲ್ಲ. ಅದಕ್ಕೆ ನಿಜವಾದಂತಹ ನೆಲೆಯನ್ನು ಬೆಲೆಯನ್ನು ಒದಗಿಸುವುದಕ್ಕೆ ನಾವೊಂದು ವ್ಯವಸ್ಥೆ ಮಾಡ್ತೇನಪ್ಪ.
ಮತ್ತೆ? ಹ. ಹೇಗೆ ಸ್ವಾಮಿ?
ಜಾನಕಿಯಿಂದ ನಿರ್ಮಿಸಲ್ಪಟ್ಟಂತಹ ಮಳಲಲಿಂಗ ರಾಮೇಶ್ವರ ಲಿಂಗ ಎನ್ನುವಂತಹ ಪ್ರಸಿದ್ಧಿಯನ್ನು ಪಡೆಯುತ್ತದೆ.
ಹ. ಓಹೋ.
ನೀ ತಂದಂತಹ ಈ ಲಿಂಗ ಹನುಮದೇಶ್ವರ ಲಿಂಗ ಎನ್ನುವ ಹಾಗೆ ಪೂಜಿಸಲ್ಪಡುತ್ತದೆ.
ಹ. ಧನ್ಯನಾದ ಸ್ವಾಮಿ.
ಸಮಾಧಾನ ಆಯ್ತಲ್ಲ?
ಆದಿ.
ನೀನು ನೋಡಿದೆಯಲ್ಲ, ಸಾಕಲ್ಲ?
ಹೌದು ರಾಮ, ಮುಂದೆ ನನಗೆ ಮೋಕ್ಷವನ್ನು ಕರುಣಿಸುವಲ್ಲಿ ಅಯೋಧ್ಯೆಯಲ್ಲಿ ನಿಮ್ಮ ದಿವ್ಯ ದರ್ಶನದ ಭಾಗ್ಯವನ್ನು ಒದಗಿಸಿಕೊಡಬೇಕು. ಬೇರೇನು ನಾನು ನಿಮ್ಮಲ್ಲಿ ಕೇಳುವುದಿಲ್ಲ ಸ್ವಾಮಿ.
ಇವನನ್ನು ನೋಡುವಾಗಲೇ ನನಗೆ ಬೇಸರ ಆಗುತ್ತದೆ. ಆದರೆ ಒಂದು ನೆನಪಿಟ್ಟುಕೋ, ನೀನೆಂದೇನು, ಅದೆಷ್ಟೋ ಜೀವಂತ ಪ್ರೇತಗಳು ರಾಮನನ್ನು ಒಪ್ಪದೇ ಇರುವವರು, ಅಯೋಧ್ಯೆಯನ್ನು ಒಪ್ಪದೇ ಇರುವವರು ಅದನ್ನು ಕಾಣಬೇಕು ಎನ್ನುವಂತಹ ಬಯಕೆಯನ್ನು ನಾ ಮೂಡಿಸಬೇಕಾಗುತ್ತದೆ.
ಏನು ಸ್ವಾಮಿ? ಹಾ. ಹ್ಮ್. ಹ್ಮ್. ಹಾ.
ಹಾಗಾಗಿ ಅಂತಹ ದಿವ್ಯ ದರ್ಶನವನ್ನು ಒದಗಿಸುವಂತಹ ಸದಾವಕಾಶ ನಿನಗೆ ಒದಗಿ ಬರುತ್ತದೆ.
ಹಾ. ಹ್ಮ್. ಹಾ.
ಚಿಂತಿಸಬೇಡ, ನಿರೀಕ್ಷೆಯಲ್ಲಿರು.
ಹಾ. ಆಗಲಿ.
ಆಯ್ತಲ್ಲ? ಈ ಕಾಲದಲ್ಲಿ ಅಯೋಧ್ಯೆಯತ್ತ ನಮ್ಮ ಪಯಣ.
ಹಾ. ಹೋಗೋಣವಂತೆ.